ನಮಸ್ಕಾರ, News Boxx ಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಅಖಾಡವನ್ನ ರಂಗೇರಿಸೋದಕ್ಕೆ ಇದೀಗ risha gowda ಆಗಿರ್ಬೋದು, ರಘು ಆಗಿರ್ಬೋದು, Suraj singh ಬಂದಿದ್ದಾರೆ. ಆದ್ರೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರ ಕ್ರಶ್ ಆಗಿರುವಂತ Suraj singh ಯಾರು ಅನ್ನುವಂತ ಒಂದಷ್ಟು ಹಿನ್ನೆಲೆಯನ್ನ ಹುಡುಕಾಡೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾದ್ರೆ Suraj singh ಯಾರು, ಮೂಲತಃ ಎಲ್ಲಿಯವರು, ಅವರ ಹಿನ್ನೆಲೆ ಏನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, biggboss kannada ಸೀಸನ್ ಹನ್ನೆರಡರ ಶೋ ಟೂ ಪಾಯಿಂಟ್ ಜೀರೋ ಆಟ ಲಾಂಚ್ ಆಗಿದೆ. ಮೊದಲ ಫಿನಾಲೆಯಲ್ಲಿ ಕಾಕ್ರೋಚ್ ಸುದೀಪ್ ವಿನ್ನರ್ ಆದ್ರೆ ಮೂವರು ಮನೆಯಿಂದ ಹೊರಗೆ ಬಂದಿದ್ದಾರೆ. ಈ ನಡುವೆ ಮೂವರು ಹೊಸ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಕೂಡ ಅಖಾಡಕ್ಕೆ ಇಳಿದಿದ್ದಾರೆ. ಈ ಹಿಂದೆನೆ ಬಿಗ್ ಬಾಸ್ ಹೇಳಿದ್ರು, ಮಾಸ್ ಎಲಿಮಿನೇಷನ್ ಆಗುತ್ತೆ, ಮಾಸ್ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಆಗಬಹುದು, ಹುಷಾರಾಗಿ ಆಟವನ್ನ ಆಡಿ ಅನ್ನುವಂಥದ್ದಾಗಿ ಹೇಳಿದ್ರು. ಸೊ ಮಂಜು ಭಾಷಿಣಿ ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಸತೀಶ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ರು. ಸೊ ಇದಕ್ಕೆ ಸಾಕಷ್ಟು ಕಾರಣಗಳು ಕೂಡ ಇದೆ. ಸೊ ಒಂದು ಆಕ್ಟಿವ್ ಆಗಿರ್ಲಿಲ್ಲ, ಇನ್ನೊಂದಷ್ಟು ಆಡಿಯನ್ಸ್ಗೆ ಇಷ್ಟ ಆಗಿಲ್ಲ ಅವರು. ಸೊ ಹಾಗಾಗಿ ನಾನಾ ಕಾರಣಗಳಿಂದ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಇದೀಗ ರಾಘವೇಂದ್ರ ಅಂದ್ರೆ ನಿಮ್ಗೆಲ್ರಿಗೂ ಕೂಡ ಗೊತ್ತು, ಕ್ವಾಟ್ಲೆ ಕಿಚನ್ ವಿನ್ನರ್ ಕೂಡ ಹೌದು, ಹಾಗೆ ಇವರು ಬಾಡಿ ಬಿಲ್ಡರ್ ಕೂಡ ಹೌದು. ರಾಘವೇಂದ್ರ ರಘು ಅಂತ ಕರೀತಾರೆ. ಈಗಾಗಲೇ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗೆ risha gowda ಆಗಿರ್ಬೋದು, Suraj singh ಅವರು ಕೂಡ ಮತ್ತಿಬ್ರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾಗಿ ಮನೆಯೊಳಗೆ ಹೋಗಿದ್ದಾರೆ. ಅಷ್ಟಕ್ಕೂ ಇವರು ಯಾರು ಅನ್ನುವಂತ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಯಾಕಂತಂದ್ರೆ ನಾವು ಸಾಕಷ್ಟು ಹೆಸರು ಇವರದ್ದು ಕೇಳಲಿಲ್ಲ. ಸೊ risha gowda ಅವರು ಮೂಲತಃ ಅಥ್ಲೀಟ್ ಸ್ನೇಹಿತರೆ. ಸ್ಕೂಲ್ನಲ್ಲಿ ಇರುವಾಗಲೇ ಸಾಕಷ್ಟು ಅವಾರ್ಡ್ಗಳನ್ನ ಪಡ್ಕೊಂಡವರು. ಕಾಲಿಗೆ ಪೆಟ್ಟಾಗಿದ್ರಿಂದ ಸ್ಪೋರ್ಟ್ನಿಂದ ದೂರ ಉಳಿಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಬಳಿಕ ಅವರು ಮಾಡ್ಲಿಂಗ್ ಕ್ಷೇತ್ರಕ್ಕೆ ಕಾಲಿಡ್ತಾರೆ. Miss Karnataka two thousand twenty runner up ಆಗಿರುವಂತಹ risha ಗೌಡಗೆ ರಂಗಭೂಮಿ ನಂಟು ಕೂಡ ಇದೆ ಸ್ನೇಹಿತರೆ. ಆಲ್ಮೋಸ್ಟ್ ತುಂಬಾ ಜನರಿಗೆ ಬಿಗ್ ಬಾಸ್ ಮನೆಯೊಳಗಿರೋರಿಗೆ risha gowda ಯಾರು ಅನ್ನೋದು ಗೊತ್ತಿದೆ. ಸೊ ರಿಷಿಕಾ ಆಗಿರ್ಬೋದು, ಆಕೆ ಬಂದಾಗ್ಲೂ ಕೂಡ ಹೇಳಿದ್ರು, ಸೊ ಇವರು ನನಗೆ ಗೊತ್ತು ಅಂತ ಹೇಳ್ಕೊಂಡು, ಸ್ಪಂದನಾಗೂ ಗೊತ್ತು. ಬಿಗ್ ಬಾಸ್ ಮೂಲಕ ಜನ ಜನರ ಪ್ರೀತಿಯನ್ನ ಸಂಪಾದಿಸಬಹುದು ಈಕೆ, ಅದಕ್ಕಾಗಿ ನಾನು ಬಂದಿದ್ದೀನಿ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಮಾಡ್ಲಿಂಗ್ ಮಾಡ್ತಾ ಇದ್ದೆ, ಅನಂತರ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದೀನಿ. ಓಂ ಪ್ರಕಾಶ್ ರಾವ್ ನಿರ್ದೇಶನದ ಕ್ರೇಜಿ ಕೀರ್ತಿ ಅನ್ನೋ ಸಿನಿಮಾದಲ್ಲಿ ಮೊದಲು ನನಗೆ ಚಾನ್ಸ್ ಸಿಕ್ತು. ನಾನ್ಯಾಕೆ ಬಿಗ್ ಬಾಸ್ ಶೋಗೆ ಹೋಗಬಾರ್ದು ಅಂತ ಮೊದಲಿನಿಂದಲೂ ಇತ್ತು. ನನ್ನ ಆಟವನ್ನ ನಾನು ಆಡ್ತೀನಿ, ನಿಮ್ಮ ಆಟವನ್ನ ನೀವು ಆಡಿ, ಯಾರಿಗಾದ್ರೂ ಹರ್ಟ್ ಮಾಡುವ ಸ್ಥಿತಿ ಬಂದ್ರೆ ಹರ್ಟ್ ಮಾಡ್ತೀನಿ, ಬಿಗ್ ಬಾಸ್ಗೆ ನಾನು ಫ್ರೆಂಡ್ಶಿಪ್ ಮಾಡೋಕ್ ಬಂದಿಲ್ಲ ಅಂತ ಖಡಕ್ಕಾಗಿ ಹೇಳಿದ್ದಾರೆ ಈಕೆ. ಇನ್ನು I T ಉದ್ಯೋಗಿ ಆಗಿರುವಂತ Suraj singh ಫಿಟ್ನೆಸ್ ಫ್ರೀಕ್ ಸ್ನೇಹಿತರೆ, ಮಾಡೆಲ್ ಕೂಡ ಆಗಿರುವಂತ Suraj singh ಈಗ ಬಿಗ್ ಬಾಸ್ ಮನೆ ಕಾಲಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಿರುವಂತ ಹುಡುಗಿಯರಿಗಂತೂ ಈತನನ್ನ ನೋಡಿ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಸೊ ನಾನು ಮೈಸೂರು ಹುಡುಗ, ಹೆಸರು Suraj singh ಅಂತ, ಆದ್ರೂ ನಾನು ಕನ್ನಡದ ಹುಡುಗ, ಉನ್ನತ ಶಿಕ್ಷಣಕ್ಕಾಗಿ ನಾನು ಕೆನಡಾಗೆ ಹೋಗಿದ್ದೆ, ಈಗ ನಾನು ಮೈಸೂರಿಗೆ ವಾಪಸ್ ಬಂದಿದ್ದೀನಿ. ಯಾಕಂತಂದ್ರೆ ದುಡ್ಡಿದ್ರೆ ನೆಮ್ಮದಿ ಇರಲ್ಲ ಅಂತಾರೆ, ಆ ಥರ ನನ್ನ ಜೀವನ ಆಯಿತು. ನಾನು ವಾಪಸ್ ಬರೋದಕ್ಕೆ ಕಾರಣ ನನ್ನ ಅಕ್ಕನಿಗೆ ಮದುವೆ ಆಯಿತು, ನನ್ನ ತಾಯಿ ಒಬ್ಬರೇ ಇರ್ತಾರೆ, ಹಾಗಾಗಿ ಬಂದೆ. ಈ ಸಮಯದಲ್ಲಿ ನಾನು ಅವ್ರ ಜೊತೆಗೆ ಇರಬೇಕಾದದ್ದು ತುಂಬ ಇಂಪಾರ್ಟೆಂಟ್. ಸೊ ನನ್ನನ್ನು ತುಂಬ ಕಷ್ಟಪಟ್ಟು ಸಾಕಿದ್ದಾರೆ ಅಂತ ಹೇಳ್ಕೊಂಡು Suraj singh ಹೇಳಿದ್ದಾರೆ. ಇವರು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಕೂಡ ಹೌದು, ಸಿಕ್ಕಾಪಟ್ಟೆ ಫಾಲೋವರ್ಸ್ ಅನ್ನ ಕೂಡ ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಸೂರಜ್ ಶೆಫ್ ಆಗಿ ಕೂಡ ಕೆಲಸ ಮಾಡ್ತಿದ್ರು ಸ್ನೇಹಿತರೆ. ಕೆನಡಾಗೆ ಹೋದಾಗ ನನ್ನ ಶಿಕ್ಷಣದ ಜೊತೆಗೆ ನನ್ನ ಖರ್ಚು ವೆಚ್ಚಗಳನ್ನ ಕೂಡ ನೋಡ್ಕೊಳ್ಬೇಕಾಗಿತ್ತು. ಆ ಕಾರಣಕ್ಕಾಗಿ ನಾನು ಅಲ್ಲಿ ಕೆಲಸ ಹುಡುಕುವಾಗ ನನಗೆ ಶೆಫ್ ಆಗುವಂತ ಚಾನ್ಸ್ ಸಿಕ್ತು. ನಾನು ನೋಡೋಕೆ ಸಾಫ್ಟ್ ಅನ್ನಿಸ್ಬೋದು, ಆದ್ರೆ ನಾನು ಮಿರರ್ ತರ ಚೆನ್ನಾಗಿರುವವರ ಜೊತೆ ಚೆನ್ನಾಗಿರ್ತೀನಿ, ಕೆಟ್ಟವ್ರ ಜೊತೆ ಕೆಟ್ಟವನಾಗೆ ಇರ್ತೀನಿ. ನಾನು ನೈನ್ ಟು ಫೈವ್ ಕೆಲಸದ ಬದಲು ಸ್ವಂತವಾಗಿ ಏನಾದರೂ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ನನಗೆ ಬಿಗ್ ಬಾಸ್ ಶೋನಿಂದ ಸಹಾಯ ಆಗಬಹುದು. ನಾನು ಬಿರಿಯಾನಿ ತುಂಬಾ ಚೆನ್ನಾಗಿ ಮಾಡ್ತೀನಿ, ನನಗೆ ಈಗಲೂ ಕೂಡ ಈ ಶೋನಲ್ಲಿ ಇದ್ದೀನಿ ಅನ್ನೋದನ್ನ ನಂಬೋದಕ್ಕೆ ಆಗ್ತಿಲ್ಲ ಅನ್ನುವಂತ ವಿಚಾರವಾಗಿ ಸೂರಜ್ ಹೇಳಿದ್ದಾರೆ ಸ್ನೇಹಿತರೆ. ಸೊ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಬಳಿಕ ಎಲ್ಲರೂ ಕೂಡ ಸೂರಜ್ ಯಾರು ಅನ್ನುವಂತಹ ಒಂದಷ್ಟು ಸರ್ಚ್ಗಳನ್ನ ಮಾಡ್ತಾ ಇದ್ದಾರೆ. ಇವರು ಫಿಟ್ನೆಸ್ ಫ್ರೀಕ್ ಕೂಡ ಹೌದು, ಸಾಕಷ್ಟು ರೀಲ್ಸ್ಗಳನ್ನ ಮಾಡ್ತಾರೆ, ಮಾಡೆಲ್ ಆಗಿ ಕೂಡ ಇದ್ರು ಸ್ನೇಹಿತರೆ. ಸೊ ಈಗ ತಾಯಿಯ ಜೊತೆಗೆ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆನಡಾದಿಂದ ಭಾರತಕ್ಕೆ ಬಂದಿರುವಂಥದ್ದು ಸ್ನೇಹಿತರೆ. ಸೊ ಶೆಫ್ ಆಗಿ ಕೆಲಸ ಮಾಡ್ತಿದ್ದವರು ಇಲ್ಲಿ ಯಾವ ರೀತಿಯಾಗಿ ಅಡುಗೆನೇ ಮಾಡ್ಕೊಂಡಿರ್ತಾರ ಅಥವಾ ಆಟವನ್ನ ಆಡ್ತಾರ ಯಾವ ರೀತಿಯಾಗಿ ಅಂತ ಕಾದು ನೋಡಬೇಕು ಸ್ನೇಹಿತರೆ. ಸೊ ಮಲ್ಲಮ್ಮ, ರಕ್ಷಿತಾ ಶೆಟ್ಟಿ ಹೊರತುಪಡಿಸಿ ಈಗ ಬಿಗ್ ಬಾಸ್ ಮನೆಯಲ್ಲಿ ಇರುವವರೆಲ್ಲರೂ ಕೂಡ ಟಿವಿ ಅಥವಾ ಸಿನಿಮಾ ರಂಗದವರೇ ಆಗಿದ್ದಾರೆ. ಸೊ ಇವತ್ತು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಆದ ಮೂವರಲ್ಲಿ ಇಬ್ರು ಸಿನಿಮಾ ಕ್ಷೇತ್ರಕ್ಕೆ ಸೇರಿದವರೇ ಆಗಿದ್ದಾರೆ. ಸಿನಿಮಾ ಟಿವಿ ರಂಗದ ಹೊರತಾಗಿರುವಂತಹ ಸಾಲಿಗೆ ಸೂರಜ್ ಕೂಡ ಸೇರ್ಕೊಂಡಿದ್ದಾರೆ. ಇವ್ರು ಹೇಗ್ ಆಡ್ತಾರೆ, ಯಾವ ರೀತಿ ಮನೆಯಲ್ಲಿ ಇರ್ತಾರೆ ಅನ್ನೋದು ಕಾದು ನೋಡ್ಬೇಕು. ಒಟ್ನಲ್ಲಿ ಸೂರಜನ್ನ ನೋಡಿದ್ರೆ ಸಾಕಷ್ಟು ಜನರಿಗೆ ಈಗ ಕ್ರಶ್ ಆಗಿರೋದಂತೂ ಸತ್ಯ. ಸೊ ಸೂರಜ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇವರು ಆಟವನ್ನ ಆಡ್ಬೋದಾ, ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋತಾರಾ ಅಥವಾ ಸದ್ಯದಲ್ಲೇ ಎಲಿಮಿನೇಟ್ ಆಗುವಂತ ಚಾನ್ಸಸ್ ಇದೆಯಾ? ಸೊ ನಿಮ್ಮ ಅಭಿಪ್ರಾಯ ಏನು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.